ಮಾಡುತ್ತೆ ಎದ್ದಳಲ್ಲಮ್ಮ ರಾಮ ರಾಮ.
ಚಿಂತೆ ಮಾಡುತ್ತಾ ಎದ್ದಳಲ್ಲಮ್ಮ ರಾಮ ರಾಮ. ಚಿಂತೆ ಮಾಡುತ್ತೆ ಎದ್ದಳಲ್ಲಮ್ಮ ರಾಮ ರಾಮ.
ದುಃಖನ ಮಾಡುತ್ತ ನಿಂತಳ ತಾಯವ ರಾಮ ರಾಮ. ಶಿವನ ಹತ್ತಿರ ತಾನಾಡುದಾಳ ರಾಮ ರಾಮ. ದೇವರ ಹತ್ತಿರ ತಾನಾಡುದಾಳ ರಾಮ ರಾಮ.
ಶಿವನ ಹತ್ತಿರ ನಡುದಾಳ ರಾಮ ರಾಮ. ದೇವರ ಹತ್ತಿರ ನಡುದಾಳ ರಾಮ ರಾಮ.
ಆಳವ ಎಲ್ಲವ ಯಾರ ಜೋಡಿಲ್ಲ ರಾಮ ರಾಮ. ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ. ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ.
ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ. ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ.
ಸೂರ್ಯನ ಚಂದ್ರ ಶಿವಜಡ ಹೈಕೊಂಡ ರಾಮ ರಾಮ. ಶಿವನ ಹತ್ತಿರ ತಾನಾಡುದಾಳ ರಾಮ ರಾಮ. ದೇವರ ಹತ್ತಿರ ತಾನಾಡುದಾಳ ರಾಮ ರಾಮ.
ದೇವರ ಹತ್ತಿರ ನಡುದಾಳ ರಾಮ ರಾಮ. ಶಿವನ ಹತ್ತಿರ ನಡುದಾಳ ರಾಮ ರಾಮ.
ಶಿವನ ಹತ್ತಿರ ನಡೆದಾಳ ತಾಯವ್ವ ರಾಮ ರಾಮ. ಶಿವನ ಬಾಗಿಲಿಗೆ ಹೋಗಿ ನಿಂತಾಳಲ್ಲಮ್ಮ ರಾಮ ರಾಮ. ದೇವರ ಬಾಗಿಲಿಗೆ ಹೋಗಿ ನಿಂತಾಳಲ್ಲಮ್ಮ ರಾಮ ರಾಮ.
ಶಿವನ ಬಾಗಿಲಿಗೆ ಹೋಗಿ ನಿಂತಳಲ್ಲಮ್ಮ ರಾಮ ರಾಮ. ದೇವರ ಬಾಗಿಲಿಗೆ ಹೋಗಿ ನಿಂತಳಲ್ಲಮ್ಮ ರಾಮ ರಾಮ.
ಶಿವನ ಬಾಗಿಲಿಗೆ ನಿಂತಾಳ ತಾಯವ್ವ ರಾಮ ರಾಮ. ಆಗ ಶಿವರಾಯ ತಾನಾಡ್ಯಾನ ರಾಮ ರಾಮ. ಆಗ ಶಿವರಾಯ ತಾನಾಡ್ಯಾನ ರಾಮ ರಾಮ.
ಶಿವರಾಯ ನೋಡ್ಯಾನ ರಾಮ ರಾಮ. ಶಿವರಾಯ ನೋಡ್ಯಾನ ರಾಮ ರಾಮ.
ಎಂದಿಲ್ಲ ಎಲ್ಲಮ್ಮ ಹಿಂದಕ್ಕ ಬಂದಮ್ಮ ರಾಮ ರಾಮ. ಬಾರಮ್ಮ ದೇವಿ ದೇವಳಿಯಕ ರಾಮ ರಾಮ. ಬಾರಮ್ಮ ತಾಯಿ ದೇವಳಿಯಕ ರಾಮ ರಾಮ.
ಬಾರಮ್ಮ ತಾಯಿ ನೀವಳಿಯಕ ರಾಮ ರಾಮ. ಬಾರಮ್ಮ ದೇವಿ ನೀವಳಿಯಕ ರಾಮ ರಾಮ.
ಬಾರಮ್ಮ ನೀ ತಾಯಿ ಒಳಿಯಕ ಕರಿಯಲ್ಲ ರಾಮ ರಾಮ. ಕೂಡಲಕಿನೇ ಕಿರ್ಮಣಿ ಚೌಕ ರಾಮ ರಾಮ. ಕೂಡಲಕಿನೇ ಕಿರ್ಮಣಿ ಚೌಕ ರಾಮ ರಾಮ.
ಕೂಡಲಕ್ಕಿನ ಕಿರ್ಮಣಿ ಚೌಕ ರಾಮ ರಾಮ. ಕೂಡಲಕ್ಕಿನ ಕಿರ್ಮಣಿ ಚೌಕ ರಾಮ ರಾಮ.
ಹಲೋ.
ಏನು ಮಾಮಗಳಿಲ್ಲಮ್ಮ?
ಹಲೋ.
ಏನು ತಂದೆ?
ನಿನಗೆ ಕೂಡಲಕ್ಕೆ ಕಿರಿಮಣ ಚೌಕಿ ಹಾಕಿರ್ತೀನಿ ನಮ್ಮ ಮಾಮಗಳಿಲ್ಲಮ್ಮ. ಅದ್ರ ಮೇಲೆ ಮುಹೂರ್ತ ಮಾಮಗಳೇ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ತಂದವರೇ?
ಏನು ಮಾಮಗಳಿಲ್ಲಮ್ಮ?
ಈ ನಿಮ್ಮ ಕಿರಿಮಣಿ ಚೌಕದ ಮೇಲೆ ಕುಂಡ್ರಲಕ್ಕ ನಿಂದ್ರಲಕ್ಕ ನಾನೇನು ಸುಖದಿಂದ ಬಂದಿಲ್ಲ ತಂದವರೇ, ಸುಖದಿಂದ ಬಂದಿಲ್ಲ.
ಏನು ಮಾಮಗಳಿಲ್ಲಮ್ಮ? ನಿನಗೆ ಬಂದ ಕಷ್ಟ ನನ್ನ ಮುಂದೆ ಹೇಳು, ಮತ್ತೆ ಯಾರ ಮುಂದೆ ಹೇಳ್ತೀಯಮ್ಮ?
ಹೇಳುತ್ತಾನೆ ಕೇಳಿ ತಂದವರೇ.
ಅದು ಏನಿರುವುದು ಚೆನ್ನಾಗಿ ಹೇಳು ಮಾಮಗಳಿಲ್ಲ.
ಬೀಸರ ಮಾವಿಗೆ ಬೀಸಲ್ಕ ಬಾಗಲ್ಲ ರಾಮ ರಾಮ. ಗಟ್ಟಿ ಬಂದಾಳಂದು ಬಾಗಿಲು ಮುಚ್ಚಾರೋ ರಾಮ ರಾಮ. ಗಟ್ಟಿ ಬಂದಾಳಂದು ಬಾಗಿಲು ಮುಚ್ಚಾರೋ ರಾಮ ರಾಮ.
ಬಂದಳಂದು ಬಾಗಿಲು ಮುಚ್ಚಾರೋ ರಾಮ ರಾಮ. ಬಂದಳಂದು ಬಾಗಿಲು.
ಮುಚ್ಚಾರೋ ರಾಮ ರಾಮ.
ಕೊಟ್ಟರೆ ಮಾಡಿಗೆ ಕುಂಡಲ್ಕ ವಾದಲ್ಲ ರಾಮ ರಾಮ. ಗೊಡ್ಡಿ ಬಂದಾಳಂದು ತಟ್ಟಿ ಬಡ್ದಾರೋ ರಾಮ ರಾಮ. ಗೊಡ್ಡಿ ಬಂದಾಳಂದು ತಟ್ಟಿ ಬಡ್ದಾರೋ ರಾಮ ರಾಮ.
ಗಟ್ಟಿ ಬಂದಳೆಂದು ತಟ್ಟಿ ಬಡ್ದಾರೋ ರಾಮ ರಾಮ. ಗಟ್ಟಿ ಬಂದಳೆ ತಟ್ಟಿ ಬಡ್ದಾರೋ ರಾಮ ರಾಮ.
ಮಾನಿಗೆ ಎದ್ದರು ನೀರಿಗೆ ವಾದಲ್ಲ ರಾಮ ರಾಮ. ನಾರಿ ಬಂದಾಳಂದು ದಾರಿ ಬಿಟ್ಟಾರೋ ರಾಮ ರಾಮ. ನಾರಿ ಬಂದಾಳಂದು ದಾರಿ ಬಿಟ್ಟಾರೋ ರಾಮ ರಾಮ.
ನಾರಿ ಬಂದಳೆಂದು ದಾರಿ ಬಿಟ್ಟಾರೋ ರಾಮ ರಾಮ. ನಾರಿ ಬಂದಳೆಂದು ದಾರಿ ಬಿಟ್ಟಾರೋ ರಾಮ ರಾಮ.
ಏನು ಮಾಮಗಳಿಲ್ಲಮ್ಮ?
ಏನು ತಂದೆ?
ನಿನಗೆ ಗೊಡ್ಡಿ ಬಂಜಿ ಅಂದವರು ಅವ್ರು ಯಾರು ಮಾಮಗಳಿಲ್ಲಮ್ಮ?
ಏನ್ರಿ ತಂದೆವರೇ?
ಏನು ಮಾಮಗಳಿಲ್ಲಮ್ಮ?
ಆದ ಮನೆ ಮಾತಂಗಿ ಜೋಗಳಬಾಯಿ ಸತ್ತವ ಮೇಲುಪುರ ಕರೆಯವ್ವ ಅವರ ಮೂರ ಮಂದಿ ಅಕ್ಕ ತಂಗಿಯರು ನಿಂದಾಡಿದರು ತಂದೆವರೇ.
ಏನು ಮಾಮಗಳಿಲ್ಲಮ್ಮ?
ಏನ್ರಿ ತಂದೆವರೇ?
ನೀನು ಗೊಡ್ಡಿನಂದರೆ ಗೊಡ್ಡಿನಲ್ಲ, ಬಂಜಿನಂದರೆ ಬಂಜಿನಲ್ಲ. ನಿನ್ನ ಹೊಟ್ಟೆಯಲ್ಲಿ ಮೂರು ಮಂದಿ ಮಕ್ಕಳು ಇರುವುದಮ್ಮ. ಅವರ ನಿನ್ನ ತಂದೆ ವಚನಕ್ಕೆ ನಿನ್ನ ಪತಿ ವಚನಕ್ಕೆ ಭ್ರಷ್ಟವಾಗಿ ಮೂರು ಮಂದಿ ಪ್ರಾಣ ಕೊಟ್ಟು ಹೋಗಿದ್ದಾರೆ ಮಾಮಗಳಿಲ್ಲಮ್ಮ. ನೀನು ಇಲ್ಲದೊಂದು ಫಲ ಸಂತಾನ ಬೇಡಿದರೆ ನಾನೆಲ್ಲಿಂದ ಕೊಡ್ಲಮ್ಮ?
ಏನ್ರಿ ತಂದೆವರೇ?
ಏನು ಮಾಮಗಳಿಲ್ಲಮ್ಮ?
ನೀವು ಫಲಸಾಂತವನ್ನು ಕೊಟ್ಟರೆ ತಿರುಗಿ ಮನೆಗೆ ಹೋಗುತ್ತೇನೆ.
ಇಲ್ಲವಾದರೆ?
ಇಲ್ಲವಾದರೆ ಇದೇ ನನ್ನ ತಂದೆ ಶಿವಾಸ್ತನ ಗದ್ದಿಗೆ ಹಣವನ್ನು ಒಡೆದುಕೊಂಡು ಪ್ರಾಣ ಕೊಡಲಕ್ಕೆ ಸಿದ್ಧನಾಗಿನ ತಂದೆವರೇ.
ಸ್ವಲ್ಪ ಶಾಂತಳಾಗ ಮಾಮಗಳಿಲ್ಲಮ್ಮ. ನನ್ನ ಹತ್ತಿರ ಒಂದೇ ಒಂದು ಫಲ ಸಂತಾನ ಇರುವುದು, ಅದು ಯಾವುದೆಂದರೆ ಅವತಾರ ವೀರ ಪರಶುರಾಮ. ಅದನ್ನಾದರೂ ಕುಳಿತು ನಮ್ಮ ಮಾತಾ ಮಗಳೇ ಇಲ್ಲಮ್ಮ. ಸ್ವಲ್ಪ ಶಾಂತಳಗಮ್ಮ.
ಆಗಲಿ ತಂದೆ, ಅದನ್ನಾದ್ರೂ ಕೊಟ್ಟು ನನ್ನ ಮೇಲೆ ದಯ ತೋರಿ ತಂದೆವರೇ.
ನಾನಾದರೂ ಹೇಳ್ತೇನೆ, ಕೇಳುವಂತಳಗಮ್ಮ.
ಅದೇನಿದು ಚೆನ್ನಾಗಿ ಹೇಳ್ರಿ ತಂದೆ.
ಆಗಲೇ ಮಾಮಗಳಿಲ್ಲಮ್ಮ.
ನಿನಗೊಂದು ಈ ಫಲ ಕೊಡುವಂತ ಕೇಳಿದೆ ರಾಮ ರಾಮ. ನಿನಗೊಂದು ಫಲ ಇಲ್ಲ ಎಲ್ಲಮ್ಮ ರಾಮ ರಾಮ. ನಿನಗೊಂದು ಫಲ ಇಲ್ಲ ಜಗದಂಬ ರಾಮ ರಾಮ.
ನಿನಗೊಂದು ಫಲ ಇಲ್ಲ ಎಲ್ಲಮ್ಮ ರಾಮ ರಾಮ. ನಿನಗೊಂದು ಫಲ ಇಲ್ಲ ಹಳದವ್ವ ರಾಮ ರಾಮ.
ನಿನಗೊಂದು ಈ ಫಲ ಇಲ್ಲರೆ ತಾಯವ್ವ ರಾಮ ರಾಮ. ಒಕ್ಕಲ ಕೇರಾಗ ಕೊಟ್ಟಿನೋಗವ್ವ ರಾಮ ರಾಮ. ಒಕ್ಕಲ ಕೇರಾಗ ಕೊಟ್ಟಿನೋಗವ್ವ ರಾಮ ರಾಮ.
ಅದರ ಕೆರೆಯಾಗ ಕೊಟ್ಟಿನಲ್ಲಮ್ಮ ರಾಮ ರಾಮ. ಅದರ ಕೆರೆಯಾಗ ಕೊಟ್ಟಿನಲ್ಲಮ್ಮ ರಾಮ ರಾಮ.
ಒಕ್ಕಲ ಕೇರಾಗ ಕೊಟ್ಟಿನ ತಾಯವ್ವ ರಾಮ ರಾಮ. ಬಡವ ಬಕ್ಕರಿಗೆ ಕೊಟ್ಟಿನೋಗವ್ವ ರಾಮ ರಾಮ. ಬಡವ ಬಕ್ಕರಿಗೆ ಕೊಟ್ಟಿನೋಗವ್ವ ರಾಮ ರಾಮ.
ಬಡವ ಬಗ್ಗರಿಗೆ ಕೊಟ್ಟೆನಲ್ಲವ್ವ ರಾಮ ರಾಮ. ಬಡವ ಬಗ್ಗರಿಗೆ ಕೊಟ್ಟೆನಲ್ಲಮ್ಮ ರಾಮ ರಾಮ.
ಕೊಟ್ಟರೆ ಕೊಡವರ ಕೊಡಗನ ದೊಡವಲ್ಲ ರಾಮ ರಾಮ. ಆ ಮಗ ನಿನಗ ತಕ್ಕಲ್ಲವ್ವ ರಾಮ ರಾಮ. ಆ ಮಗ ನಿನಗ ಸಂದಾಲವ್ವ ರಾಮ ರಾಮ.
ಆ ಮಗ ನಿನಗ ಸಲ್ಲದವ್ವ ರಾಮ ರಾಮ. ಆ ಮಗ ನಿಮಗ ತಕ್ಕದವ್ವ ರಾಮ ರಾಮ.
ಮುಂಜಾನೆ ಹುಟ್ಟಲಿ ಚಂಜನೆ ಸಾಯಲಿ ರಾಮ ರಾಮ. ಗೊಡ್ಡೆಂಬ ಶಬ್ದ ಬಿಡಿಸೋಳಯ್ಯ ರಾಮ ರಾಮ. ಪಂಚಮ ಶಬ್ದ ಬಿಡಿಸೋ ಶೂರಯ್ಯ ರಾಮ ರಾಮ.
ಪಂಚಮ ಶಬ್ದ ಬಿಡಿಸದಯ್ಯ ರಾಮ ರಾಮ. ಪಂಚಮ ಬಿರ್ಸಂದನ ರಾಮ ರಾಮ.
ಬಾಳೆಯ ಬಂದಾಗ ಹೋದನ ಶಿವರಾಯ ರಾಮ ರಾಮ. ಬಾಳೆಯ ಕೊಲ್ಯ ಹರದಾನ ರಾಮ ರಾಮ. ಬಾಳೆಯ ಕೊಲ್ಯ ಕೊಯ್ಯದಾನ ರಾಮ ರಾಮ.
ಆ ಬಾಳಿಯ ಗೊಲ್ಯಾತ ಹರಿದಾನ ರಾಮ ರಾಮ. ಬಾಳಿಯ ಗೊಲ್ಯಾತ ಕೊಯ್ಯದಾನ ರಾಮ ರಾಮ.
ಬಾಳೆಯ ಈಗಲೇ ಕೊಯ್ದಾನ ಶಿವರಾಯ ರಾಮ ರಾಮ. ಬಾಲಿಯಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ. ದೇವರೆಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಬಾಳಿಯಲ್ಲವನ್ನ ಉಡಿಯತ್ತು ಬ್ಯಾನ ರಾಮ ರಾಮ. ದೇವಿ ಎಲ್ಲವನ್ನ ಉಡಿಯತ್ತು ಬ್ಯಾನ ರಾಮ ರಾಮ.
ನಿಂಬಿಯ ಬಂದಾಗ ಹೋದನ ಶಿವರಾಯ ರಾಮ ರಾಮ. ನಿಂಬಿಯ ಕೊಲ್ಯ ಹರದಾನ ರಾಮ ರಾಮ. ನಿಂಬಿಯ ಕೊಲ್ಯ ಕೊಯ್ಯದಾನ ರಾಮ ರಾಮ.
ಆ ನಿಂಬೆಯ ಗೊಲ್ಯಾತ ಕೊಯ್ಯದಾನ ರಾಮ ರಾಮ. ನಿಂಬೆಯ ಗೊಲ್ಯಾತ ಹರಿದಾನ ರಾಮ ರಾಮ.
ನಿಂಬಿಯ ಈಗಲೇ ಕೊಯ್ದಾನ ಶಿವರಾಯ ರಾಮ ರಾಮ. ನಿಂಬಿಯಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ. ದೇವರೆಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಅಮ್ಮಿ ಎಲ್ಲವನ್ನ ಉಡಿಯತ್ತು ಮ್ಯಾನ ರಾಮ ರಾಮ. ದೇವಿ ಎಲ್ಲವನ್ನ ಉಡಿಯತ್ತು ಮ್ಯಾನ ರಾಮ ರಾಮ.
ತೆಂಗಿನ ಬಂದಾಗ ಹೋದನ ಶಿವರಾಯ ರಾಮ ರಾಮ. ತೆಂಗಿನ ಕೊಲ್ಯ ಹರದಾನ ರಾಮ ರಾಮ. ತೆಂಗಿನ ಕೊಲ್ಯ ಕೊಯ್ಯದಾನ ರಾಮ ರಾಮ.
ತೆಂಗಿನ ಗೊಲ್ಯಾತ ಹರಿದಾನ ರಾಮ ರಾಮ. ತೆಂಗಿನ ಗೊಲ್ಯಾತ ಕೊಯ್ದಾನ ರಾಮ ರಾಮ.
ತೆಂಗಿನ ಈ ಕೊಲ್ಯ ಕೊಯ್ದಾನ ಶಿವರಾಯ ರಾಮ ರಾಮ. ತಂಗಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ. ದೇವರೆಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಆ ತಂಗಿ ಎಲ್ಲವನ್ನ ಉಡಿಯತ್ತು ಮ್ಯಾನ ರಾಮ ರಾಮ. ದೇವಿ ಎಲ್ಲವನ್ನ ಉಡಿಯತ್ತು ಮ್ಯಾನ ರಾಮ ರಾಮ.
ತಂಗಿ ಎಲ್ಲಗ ಉಡಿತುಂಬಿ ಎಡನ ರಾಮ ರಾಮ. ಕೊಟ್ಟಿನಿ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ. ಕೊಟ್ಟಿನಿ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ.
ಆ ಕೊಟ್ಟಿನ ಹೋಗ ಮಗಳ ಎಲ್ಲಮ್ಮ ರಾಮ ರಾಮ. ಕೊಟ್ಟಿನ ಹೋಗ ಮಗಳ ಎಲ್ಲಮ್ಮ ರಾಮ ರಾಮ.
ಕೊಟ್ಟಿನಿ ಅಂದಿದ್ದು ಸುಳ್ಳದ ಕರಿಯದ ರಾಮ ರಾಮ. ಕೌಡಿಯ ಮಾಳ ಮುತ್ತ ಹೃದಯ ರಾಮ ರಾಮ. ಮುಟ್ಟ ಹೃದಯ ಕೌಡಿಯ ಮಾಳ ರಾಮ ರಾಮ.
ಆ ಮುಟ್ಟ ಹೃದಯ ಕೌಡಿಯ ಮ್ಯಾಲ ರಾಮ ರಾಮ. ಮುಟ್ಟ ಹೃದಯ ಕೌಡಿಯ ಮ್ಯಾಲ ರಾಮ ರಾಮ.
ಕೌಡಿಯ ಈ ಮಾಳ ಮುಟ್ಟಂತ ಕೇಳಿದೆ ರಾಮ ರಾಮ. ಮುಟ್ಟಿನಿ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ. ಮುಟ್ಟಿನಿ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ.
ಮುಟ್ಟಿದ ಹೋಗ ಮಗಳ ಎಲ್ಲಮ್ಮ ರಾಮ ರಾಮ. ಮುಟ್ಟಿದ ಹೋಗ ಮಗಳ ಎಲ್ಲಮ್ಮ ರಾಮ ರಾಮ.
ಏನು ಮಾಮಗಳಿಲ್ಲಮ್ಮ,
ಏನ್ರಿ ತಂದವರೇ?
ನಾನು ಕೊಟ್ಟಂತ ಫಲ ಸಂತಾನ ಮಂಗಳವಾರ ದಿವಸದಲ್ಲಿ ಮನಿಮಾರವನ್ನು ಸಾರಿಸಿ, ಶುಕ್ರವಾರ ದಿವಸದಲ್ಲಿ ಎಡಕ್ಕೆ ಬಲಕ್ಕೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ನಾನು ಕೊಟ್ಟಂತ ಫಲಗಳು ಒಳ್ಳೆ ಭಕ್ತಿಯಿಂದ ಸ್ವೀಕಾರ ಮಾಡೋ ಮಾಮಗಳಿಲ್ಲಮ್ಮ. ಅದರಲ್ಲಿ ನಿನಗೆ ಫಲ ಸಂತಾನ ದೊರೆಯುದಮ್ಮ.
ಆಗಲಿ ತಂದೆ, ತಾವು ಹೇಳಿದಂತೆ ಮಂಗಳವಾರ ದಿನದಲ್ಲಿ ಮರಿಮಾರವನ್ನು ಸಾರಿಸಿ ಒಳ್ಳೆ ಭಕ್ತಿಯಿಂದ ನನ್ನ ದೀಪವನ್ನು ಹಚ್ಚಿ ತಾವು ಕೊಟ್ಟಂತ ಫಲ ಸ್ವೀಕಾರ ಮಾಡುತ್ತೇನೆ ತಂದೆಯವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಮಂಗಲವಾಗಲಿ, ಹೋಗಿ ಬರುವಂತವಾಗ ಮಾಮಗಳಿಲ್ಲಮ್ಮ.
ಕೊಟ್ಟ ಬಲವನ್ನು ಉಳಿಯಲಿ ಕಟ್ಕೊಂಡ ರಾಮ ರಾಮ ಒಂಟಳ ತನ್ನ ಅರಮನೆಗೆ ರಾಮ ರಾಮ ನಡೆದಳ ತನ್ನ ಅರಮನೆಗೆ ರಾಮ ರಾಮ.
ಹೊಂಟಳ ತನ್ನ ಅರಮನೆಗೆ ರಾಮ ರಾಮ, ಹೊಂಟಳ ತನ್ನ ಅರಮನೆಗೆ ರಾಮ ರಾಮ.
ಮಂಗಲದಿಂದಲೇ ಮನ್ನರ ಸರ್ಸಳ ರಾಮ ರಾಮ ಶಿವಕೊಟ ಪಾದ ಸಲ್ಲ ಸಳ ರಾಮ ರಾಮ ಶಿವಕೊಟ ಪಾದ ಸಲ್ಲ ಸಳ ರಾಮ ರಾಮ.
ಆ ಚೌಕಟ್ಟ ಫಲ ಸಲ್ಲ ಚಳ ರಾಮ ರಾಮ, ಚೌಕಟ್ಟ ಫಲ ಸಲ್ಲ ಚಳ ರಾಮ ರಾಮ.
ಚೌಕಟ ಈ ಫಲ ಸರ್ಸಳ ತಾಯವ ರಾಮ ರಾಮ ಹೊಟ್ಟೆರ ಬಣ್ಣ ಮೂಡಿದ ನೇನ ರಾಮ ರಾಮ ಹೊಟ್ಟ ಸಳಬಾಲ ಮೂಡಿದ ನೇನ ರಾಮ ರಾಮ.
ಆ ಹೊಟ್ಟೆರ ಮಣ್ಣ ಮೂಡಿದ ನಿನ್ನ ರಾಮ ರಾಮ, ಹೊಟ್ಟ ಶಿವಬಾಲ ಮೂಡಿದ ನಿನ್ನ ರಾಮ ರಾಮ.
ಒಂದಮ್ಮ ತಿಂಗಳಿಗೆ ಒಂದನ ಬಗ್ಸಾಳ ರಾಮ ರಾಮ ಒಂದಡಿ ಕಡದ ಎಳೆ ಉಂಟೆ ರಾಮ ರಾಮ ಒಂದಡಿ ಕಡದ ಎಳೆ ಉಂಟೆ ರಾಮ ರಾಮ.
ಆ ಒಂದಲೆ ಬಡದ ಎಳಿ ಉಂಟೆ ರಾಮ ರಾಮ, ಒಂದಲೆ ಬಡದ ಎಳಿ ಉಂಟೆ ರಾಮ ರಾಮ.
ಐದಮ್ಮ ತಿಂಗಳಿಗೆ ಐದನ ಬಗ್ಸಾಳ ರಾಮ ರಾಮ ಕೊಯ್ದ ಮಲ್ಲಿಗೆ ನ್ಯಾನಿ ದಂಡೆ ರಾಮ ರಾಮ ಕೊಯ್ದ ಮಲ್ಲಿಗೆ ನ್ಯಾನಿ ದಂಡೆ ರಾಮ ರಾಮ.
ಕೊಯ್ದ ಮಲ್ಲಿಗೆ ನೆನಿ ದಂಡೆ ರಾಮ ರಾಮ, ಕೊಯ್ದ ಮಲ್ಲಿಗೆ ನೆನಿ ದಂಡೆ ರಾಮ ರಾಮ.
ಏಳಮ್ಮ ತಿಂಗಳಿಗೆ ಏಳನ ಬಗ್ಸಾಳ ರಾಮ ರಾಮ ಹೇಳಿ ಕಳಬ್ಯಾಳ ತವಾರಿಗೆ ರಾಮ ರಾಮ ಹೇಳಿ ಕಳಬ್ಯಾಳ ತವಾರಿಗೆ ರಾಮ ರಾಮ.
ಆ ಹೇಳಿ ಕಳ್ವೆಲ್ಲ ತವರಿಗೆ ರಾಮ ರಾಮ, ಹೇಳಿ ಕಳ್ವೆಲ್ಲ ತವರಿಗೆ ರಾಮ ರಾಮ.
ಏಳಕ್ಕೆ ಪಂತಲ ನರಸಿರಿ ಕಟ್ಕೊಂಡ ರಾಮ ರಾಮ ಅಣ್ಣ ಇರಣಗ ಬರ ಎಳೆ ರಾಮ ರಾಮ ಕುರ್ಸಿ ಇರಣಗ ಬರ ಎಳೆ ರಾಮ ರಾಮ.
ಅಣ್ಣ ಇರಣ್ಗ ಬರ ಹೇಳ ರಾಮ ರಾಮ, ಅಣ್ಣ ಇರಣ್ಗ ಬರ ಹೇಳ ರಾಮ ರಾಮ.
ಅಣ್ಣನ ಇರಣಗ ಬರ ಎಳ ತಾಯವ್ವ ರಾಮ ರಾಮ ತಾಳಲಾರೇನ ಯವ್ವ ಬಂತೆ ಹೇಳಲಾರೇನ ಯವ್ವ ಬಂತೆ ರಾಮ ರಾಮ.
ತಾಳಲರನ ಯವ್ವ ಬಂಟೆ ರಾಮ ರಾಮ, ಹೇಳಲರನ ಯವ್ವ ಬಂಟೆ ರಾಮ ರಾಮ.
ಈ ಸದ್ಯ ಎಲ್ಲ ಕುರ್ಸುಲ್ ಕಾರ್ಯಕ್ರಮದ ಅರ್ಧ ತಾಸು ಟೈಮ್ ಉಳ್ದಿಲ್ಲ, ಐದಾಗೆ ಟೈಮ.
ಆಹಾ.
ಈ ಮತ್ತು ನೀವು ಎಲ್ಲ ಎದ್ದು ಬಡ ಬಡ ಎದ್ದು ಹೋಗ್ತೀರಿ. ಒಂದು ಐದು ಮಂದಿ ಹೆಣ್ಮಕ್ಳು ಬಂದು ದೇವಿ ಉಡಿ ತುಂಬಿ ಹೋಗ್ಬೇಕಂತ ನಿಮ್ಮಲ್ಲಿ ಕಳ್ಕೊಂಡು ಕೇಳ್ತೇನೆ. ಒಂದು.